ಹಾಯ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಡ್ರೈ ಸ್ಕಿನ್ ಇರೋರಿಗೆ, ಇಲ್ಲಾಂದರೆ ಈ ಬೇಸಿಗೆಗಾಲದಲ್ಲಿ ಮುಖ ತುಂಬ ಒಣಗ್ತಾ ಇರುತ್ತಲ್ಲ ಅಂಥವ್ರಿಗೆ ಒಳ್ಳೆ ಮನೆ ಮದ್ದನ್ನ ಹೇಳ್ತೀನಿ. ಹೌದು, ಸಬ್ಬಕ್ಕಿ ಅಂದರೆ ಪಾಯಸಕ್ಕೆ ಹಾಕ್ತಿರಲ್ಲ ನೀವು, ಸಾಬುದಾನ್ ಅಂತ ಹೇಳ್ತಾರೆ. ಅದನ್ನು ನೀವು ಮುಖಕ್ಕೆ ಹಚ್ಚೋದ್ರಿಂದ ಮುಖ ಅಂತೂ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೂ ನಿಮಗೆ ಡ್ರೈ ಸ್ಕಿನ್ ಇದ್ದರೆ ಸ್ಕಿನ್ ಒಡೆಯೋದು ಇಲ್ಲ ಡ್ರೈ ಆಗ್ತಾ ಇದೆ, ಏನು ಹಚ್ಚಿದ್ರೂ ಸರಿ ಆಗ್ತಿಲ್ಲ ಅನ್ನೋರಿಗೆ ಇದನ್ನು ನೀವು ಹಚ್ಕೊಂಡ್ರೆ ಒಂದೇ ದಿನದಲ್ಲಿ ಒಳ್ಳೆ ರಿಸಲ್ಟ್ ನೋಡ್ತೀರಾ, ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಇದನ್ನು ನೀವು ಸಾಬುದಾನ್ ಇದನ್ನು ಫುಲ್ಲು ನುಣ್ಣಗೆ ರುಬ್ಕೊಳ್ಳಿ, ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಪೌಡರ್ನ ನೀವು ಮುಖಕ್ಕೆ ಹಚ್ಕೋಬೇಕು. ಇದಕ್ಕೆ ಏನೇನು ಹಾಕಬೇಕು ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಇದು ಹಚ್ಚೋದ್ರಿಂದ ನಿಮಗೆ ಡ್ರೈ ಸ್ಕಿನ್ ಆಗೋದು ಹೋಗುತ್ತೆ, ಹಾಗೆ ಕಲೆಗಳು ಕೂಡ ಲೈಟ್ ಆಗ್ತಾ ಬರುತ್ತೆ. ನೋಡಿ, ನಾನು 2 ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ಗ್ಲಿಸರಿನ್ನ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಗ್ಲಿಸರಿನ್ ಇಲ್ಲ ಅಂದರೆ ರೋಸ್ ವಾಟರ್ ಕೂಡ ಹಾಕ್ಬೋದು, ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಹಾಕ್ಬೋದು. ಅಕಸ್ಮಾತ್ ಇದು ಯಾವುದೂ ಇಲ್ಲ ಅಂದರೂ ಹಾಲಿರುತ್ತಲ್ಲ, ಅದನ್ನು ನೀವು ಬಿಸಿ ಮಾಡ್ದೇ ಇದಕ್ಕೆ ಸೇರಿಸ್ಕೋಬೇಕು. ಇದು ಕೂಡ ಮುಖನ ತುಂಬ ಸಾಫ್ಟ್ ಆಗೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ನಾನು ಇದಕ್ಕೆ ಇವಾಗ ಸಾಬುದಾನ್ ಪೌಡರ್ ಹಾಗೂ ಗ್ಲಿಸರಿನ್ ಮತ್ತು ಹಾಲನ್ನ ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಅರ್ಧ ಗಂಟೆ ಆದಮೇಲೆ ನೀವು ಮುಖಕ್ಕೆ ಹಚ್ಕೊಳ್ಳಿ. ಅರ್ಧ ಗಂಟೆ ಇಟ್ಟ ಮೇಲೆ ಇದು ಸ್ವಲ್ಪ ಡ್ರೈ ಆಗಿಬಿಟ್ಟು ಡ್ರೈ ಆಗಿರುತ್ತೆ. ಅದಕ್ಕೆ ನೀವು ಮತ್ತೆ ಹಾಲನ್ನು ಸೇರಿಸ್ಕೊಂಡ್ಬಿಟ್ಟು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದಂತೂ ನೀವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸೋ ಬದಲು ಇದನ್ನೇ ಮನೇಲಿ ಆರಾಮಾಗಿ ರೆಡಿ ಮಾಡಿಕೊಂಡು ಹಚ್ಬೋದು. ತುಂಬ ಸ್ಕಿನ್ಗಂತೂ ತುಂಬ ಒಳ್ಳೆಯದು. ಇವಾಗ ಬೇಸಿಗೆಗಾಲಕ್ಕಂತೂ ಸ್ಕಿನ್ ಡ್ರೈ ಆಗ್ತಾ ಇರುತ್ತೆ, ತುಂಬ ಬಿಸಿಲು ಹೊಡಿತಾ ಇರುತ್ತೆ, ಸ್ಕಿನ್ ಒಣಗೋಗಿರುತ್ತಲ್ಲ, ಮುಖದ ಮೇಲೆ ಬಿಸಿಲಿಗೆ ಓಡಾಡಿ ಬಂದುಬಿಟ್ಟು ಮುಖ ಒಣಗೋಗಿರುತ್ತಲ್ಲ ಅಂಥವರು ಕೂಡ ಇದನ್ನು ಹಚ್ಚಿ ಆ ಟೈಮಲ್ಲೇ ನೀವು ಹಚ್ಚಿದ್ದ ಮುಖ ಹಚ್ಚಿದ ಮೇಲೆ ಮುಖ ವಾಶ್ ಮಾಡಿದ ಕೂಡಲೇ ಇದರ ರಿಸಲ್ಟ್ನ ನೀವು ನೋಡ್ತೀರಾ. ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ ಅಂತೂ, ಹಾಗೆ ಡೆಡ್ ಸ್ಕಿನ್ ಕೂಡ ಹೋಗುತ್ತೆ ಇದರಿಂದ. ಇದನ್ನು ನಾವು ಫುಲ್ ಪೌಡರಾಗಿ ರುಬ್ಬಿರ್ತೀವಲ್ಲ, ಒಂದು ಸ್ವಲ್ಪ ಇದನ್ನು ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನುಣ್ಣಗೆ ರುಬ್ಬಿರ್ತೀವಲ್ಲ, ಇದರಿಂದ ಏನೂ ಸ್ಕಿನ್ ಡ್ಯಾಮೇಜ್ ಆಗಲ್ಲ ನಿಮಗೆ.
ಚೆನ್ನಾಗಿ ಮಸಾಜ್ ಮಾಡಿ. ನಿಮಗೆ ಕುತ್ತಿಗೆ ಹತ್ರ ಬ್ಲ್ಯಾಕ್ ಆಗಿರುತ್ತೆ ಕೆಲವೊಬ್ರಿಗೆ, ಏನು ಹಚ್ಚಿದ್ರೂ ಹೋಗಲ್ಲ ಅನ್ನೋರು ಇದನ್ನು ನೀವು ವಾರಕ್ಕೆ ಒಮ್ಮೆ ಟ್ರೈ ಮಾಡಿದ್ರೆ ಸಾಕು, ಪಕ್ಕ ನಿಮಗೆ ಸ್ಕಿನ್ ವೈಟ್ ಆಗುತ್ತೆ. ಮುಖದ ಮೇಲಿರೋ ಕಲೆ ಕೂಡ ಲೈಟ್ ಆಗ್ತಾ ಬರುತ್ತೆ. ಇದಂತೂ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಹಾಗಾಗಿ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮನೇಲೇ. ಇದು ಒಣಗಿದ ಮೇಲೆ 1 ಅವರ್ ಬಿಟ್ಟಿದ್ರೆ ಸಾಕು, ಒಣಗುತ್ತೆ. ಅದಾದಮೇಲೆ ಮುಖನ ವಾಶ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ನೀವು ಹಚ್ಚೋದ್ರಿಂದ ಮುಖ ಎಷ್ಟು ಸಾಫ್ಟ್ ಆಗುತ್ತೆ ನೋಡಿ. ನಾನು ವಾಶ್ ಮಾಡಿದ ಮೇಲೆ ಮುಖ ತುಂಬಾ ಸಾಫ್ಟ್ ಆಗುತ್ತೆ. ಅಲ್ಲಿ ಇಲ್ಲಿ ಹೋಗಿ ಪಾರ್ಲರ್ಗೆ ಹೋಗಿ ದುಡ್ಡು ಕೊಟ್ಬಿಟ್ಟು ಫೇಶಿಯಲ್ ಮಾಡೋಕ್ಕಿಂತ ಮನೇಲೇ ಹೆಲ್ದಿಯಾಗಿ ಸ್ಕಿನ್ನು ಸಾಫ್ಟ್ ಆಗೋಕ್ಕೆ ಇಲ್ಲ ವೈಟ್ ಆಗೋಕ್ಕೆ ಸಾವಿರಾರು ದಾರಿಗಳಿವೆ. ಇದನ್ನು ಕೂಡ ಟ್ರೈ ಮಾಡಿ. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾವುದೇ ಒಂದು ಮುಖಕ್ಕೆ ಕ್ರೀಮ್ ಅಪ್ಲೈ ಮಾಡೋಕ್ಕೂ ಮೊದಲು ಹೋಮ್ ರೆಮಿಡಿನ ಮಾಡಿ. ನೀವು ಮುಖನ ಅದು ಇದು ಕ್ರೀಮ್ ಹಚ್ಕೊಂಡು ಮುಖ ಹಾಳು ಮಾಡ್ಕೊಳ್ಳೋ ಬದಲು ಮನೇಲೇ ಸಿಗುವಂತಹ ಹೆಲ್ದಿಯಾಗಿ ಮುಖಕ್ಕೆ ಸ್ಕಿನ್ ವೈಟ್ ಆಗೋಕ್ಕೋ ಇಲ್ಲ ಗ್ಲೋ ಬರೋಕ್ಕೋ ಸಾಫ್ಟ್ ಆಗೋಕ್ಕೋ ಸಾವಿರಾರು ಮನೇಲೇ ನಿಮಗೆ ರೆಮಿಡಿಗಳಿರುತ್ತೆ. ಅದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.